ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ನಮ್ಮ ಸೀಸನಲ್ ಅಲರ್ಜಿ ಮತ್ತು ಕಾಮನ್ ಕೋಲ್ಡ್ ಅಥವಾ ಶೀತ ನೆಗಡಿ ಅಂತ ಹೇಳ್ತಾರಲ್ಲ, ಅದು ಎರಡಕ್ಕೂ ಇರುವಂತಹ ವ್ಯತ್ಯಾಸಗಳನ್ನ ನಾವು ನೋಡ್ತಾ ಹೋಗುವ. ಈಗ ಸೀಸನ್ ಎಲ್ಲ ಚೇಂಜ್ ಆಗ್ತಾ ಉಂಟು, ಅವಾಗವಾಗ ಮಳೆ ಬರ್ತದೆ, ಮಳೆ ಸ್ಟಾರ್ಟ್ ಆಗಿದೆ, ಮುಂಗಾರು ಆಲ್ರೆಡಿ ಕಾಲಿಟ್ಟಿದೆ. ಹಾಗಿರುವಾಗ ಈ ಕ್ಲೈಮೇಟ್ ಸ್ವಿಚ್ ಆಗುವಾಗ ನಮ್ಮ ದೇಹದ ಒಳಗೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಆಗಬೇಕು ಅದಕ್ಕೆ ತುಂಬಾ ಟೈಮ್ ತಗೊಂಡಾಗ ಇಂತಹ ಪ್ರಾಬ್ಲಮ್ಗಳೆಲ್ಲ ಕಾಣಿಸಿಕೊಳ್ತವೆ. ಜನರಲ್ ಆಗಿ ವೈರಲ್ ಇನ್ಫೆಕ್ಷನ್ ಇರಬಹುದು, ಅಲರ್ಜಿ, ಸೀಸನಲ್ ಅಲರ್ಜಿಗಳಿರಬಹುದು, ಅವೆಲ್ಲ ಕೂಡ ಕಾಣಿಸಿಕೊಳ್ಳುವಂಥದ್ದು ಈ ನಮ್ಮ ಹೊರಗಿನ ವಾತಾವರಣಕ್ಕೆ ನಮ್ಮ ದೇಹದ ಒಳಗಿನ ವಾತಾವರಣ ಅಡ್ಜಸ್ಟ್ ಆಗುವಂತಹ ಪ್ರಕ್ರಿಯೆ ಮಾತ್ರ ಅದು. ಅದು ಬಿಟ್ರೆ ನಿಮಗೇನಾದ್ರೂ ಪ್ರಾಬ್ಲಮ್ ಆಯ್ತು, ಅಯ್ಯೋ ಜ್ವರ ಬಂತು, ಅಯ್ಯೋ ಕೋಲ್ಡ್ ಆಯ್ತು, ಅದು ಇದು ಅಂತ ಹೇಳಿ ಹೆದರುವಂಥದ್ದು ಏನಿಲ್ಲ. ಅದೊಂದು ಅಡ್ಜಸ್ಟ್ಮೆಂಟ್ ಪ್ರಾಸೆಸ್ ಅಷ್ಟೇ. ಅದಕ್ಕೆ ನಾವು ಪ್ರಾಕೃತಿಕವಾಗಿ ನ್ಯಾಚುರಲ್ ಆಗಿ ನಾವು ಸಪೋರ್ಟ್ ಮಾಡಬೇಕೇ ವಿನಃ ಅದಕ್ಕೆ ಸಿಂಪ್ಟಮ್ ಅನ್ನ ಸಪ್ರೆಸ್ ಮಾಡ್ಲಿಕ್ಕೋಸ್ಕರ ನಾವು ಯಾವುದೇ ರೀತಿಯ ಆದಂತಹ ಮೆಡಿಸಿನ್ ತಗೊಳ್ಳೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕಾಗ್ತದೆ. ನಮ್ಮ ದೇಹದ ಒಳಗಿನ ಎನ್ವೈರ್ನ್ಮೆಂಟ್ ಅಥವಾ ನಮ್ಮ ದೇಹದ ಒಳಗಿನ ವಾತಾವರಣವನ್ನ ನಾವು ತಯಾರು ಮಾಡಬೇಕಾಗ್ತದೆ. ಯಾವುದೇ ರೀತಿಯ ವೈರಸ್ಗಳು ಅಟ್ಯಾಕ್ ಆದ್ರೂ, ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಅಂದ್ರೆ ಕ್ಲೈಮೇಟ್ ಚೇಂಜಸ್ ಆದ್ರೂ ನಮ್ಮ ದೇಹದ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರೋ ಹಾಗೆ ನಾವು ನಮ್ಮ ದೇಹವನ್ನ ತಯಾರು ಮಾಡ್ಕೊಳ್ಳುವಂಥದ್ದೇ ಮುಖ್ಯ. ಅದು ಬಿಟ್ಟು ಕ್ಲೈಮೇಟ್ ಅನ್ನ ಬ್ಲೇಮ್ ಮಾಡುವಂಥದ್ದು ಅಲ್ಲ. ಸೊ ಈಗ ಮೊದಲನೇದಾಗಿ ನಮ್ಮ ಕೋಲ್ಡ್ ಅಥವಾ ಶೀತದ ಬಗ್ಗೆ ನೋಡೋದಿದ್ರೆ ಮುಖ್ಯವಾಗಿ ಅದರಲ್ಲಿ ಕೆಲವೊಂದ್ಸಲ ಮೈ ಬಿಸಿ ಆಗುವಂಥದ್ದು, ಜ್ವರ ಬರುವಂಥದ್ದು ಇದ್ದೇ ಇರ್ತದೆ. ಇಲ್ಲಿ ಅಲರ್ಜೀಸ್ ಅನ್ನು ನೋಡೋದಿದ್ರೆ ಸೀಸನಲ್ ಅಲರ್ಜಿ ಕೆಲವೊಂದ್ಸಲ ನೋಸ್ ಬ್ಲಾಕ್ ಅದೆಲ್ಲ ಇರುತ್ತಲ್ಲ, ಅದರಲ್ಲಿ ಜ್ವರ ಬರುವಂತ ಚಾನ್ಸಸ್ ಇಲ್ಲ. ಅಲರ್ಜಿ ಇದ್ರೆ ಜ್ವರ ಬರುದಿಲ್ಲ ಜನರಲ್ ಆಗಿ, ಅದು ಎಷ್ಟು ಸಿವಿಯರ್ ಸಿಂಪ್ಟಮ್ಗಳು ಬರಬಹುದು ವಿನಃ ಮೈ ಬಿಸಿ ಆಗುವಂಥದ್ದು ಅಲರ್ಜಿಯಲ್ಲಿ ಇಲ್ಲ ಅಂತಲೇ ಹೇಳಬಹುದು. ಇನ್ನು ಕಣ್ಣು ತುರಿಸುವಂಥದ್ದು, ಕಣ್ಣಿನ ಒಳಗೆ ತುರಿಕೆ ಬರುವಂಥದ್ದು ಶೀತ ಆಗುವಾಗ ಸ್ವಲ್ಪ ಕಡಿಮೆನೆ, ಆದ್ರೆ ಅಲರ್ಜಿಯಲ್ಲದು ತುಂಬಾ ಕಾಮನ್, ಕಣ್ಣಿನ ಒಳಗೆ ತುರಿಕೆ ಬರುವಂಥದ್ದು. ಮತ್ತೆ ಕೆಂಪಾಗುವಂಥದ್ದು, ಕಣ್ಣು ಕೆಂಪಾಗುವಂಥದ್ದು ಅಷ್ಟೇ. ಶೀತದಲ್ಲಿ ಸ್ವಲ್ಪ ಅಪರೂಪ ಇರಬಹುದು, ಕೆಲವೊಮ್ಮೆ ಆಗಬಹುದು, ಆದ್ರೆ ಅಲರ್ಜಿಯಲ್ಲಿ ತುಂಬಾ ಕಾಮನ್ ಅದು. ಕಣ್ಣು ಕೆಂಪಾಗ್ಬಿಡ್ತದೆ ಸಡನ್ ಆಗಿ, ಅದು ಸಡನ್ ಆಗಿ ಕಣ್ಣು ಕೆಂಪಾಗೋದು, ಒಂದು ಕಣ್ಣು ಕೆಂಪಾಗೋದು, ಏನೋ ಕಣ್ಣಿನ ಇದು ಏನಾದ್ರೂ ಪ್ರಾಬ್ಲಮ್ಸ್ ಇರೋ ಹಾಗೆ, ಏನಾದ್ರೂ ಇನ್ಫೆಕ್ಷನ್ ಕಣ್ಣಲ್ಲಿದೆ ಅನ್ನುವಂಥ ಅಷ್ಟು ಕೆಂಪಾಗ್ಬಿಡ್ತದೆ ಕೆಲವೊಂದ್ಸಲ. ಅದು ಕೆಲವೊಂದ್ಸಲ ಮಿಯರ್ ಅಲರ್ಜಿ ಮಾತ್ರ ಆಗಿರಬಹುದು. ಇನ್ನು ಸೋರ್ ಥ್ರೋಟ್ ಅಂತ ಗಂಟಲು ಕೆರೆತಾ ಇರಬಹುದು. ಇಲ್ಲಿ ಸೋರ್ ಥ್ರೋಟ್ ಜನರಲ್ ಆಗಿ ಕೋಲ್ಡ್ ಅಲ್ಲಿ ಇದ್ದೇ ಇರ್ತದೆ. ಈ ಅಲರ್ಜಿಯಲ್ಲಾದ್ರೆ ಅಪರೂಪ, ಸೋರ್ ಥ್ರೋಟ್ ಇರ್ಬೇಕಂತ ಏನಿಲ್ಲ. ಆದ್ರೆ ಇಲ್ಲಿ ಒಳಗಿಂದ ಕಫ ಕೆಳಗೆ ಇಳಿಯೋ ತರ ಫೀಲ್ ಆಗೋದೆಲ್ಲ ಇರಬಹುದು ಅಲರ್ಜಿಯಲ್ಲಿ. ಆದ್ರೆ ಸೋರ್ ಥ್ರೋಟ್ ಕಾಮನ್ ಇರೋದು ಶೀತದಲ್ಲಿ ಮಾತ್ರ. ಇನ್ನು ಸ್ನೀಸಿಂಗ್ ಅಂದ್ರೆ ಸೀನುವಿಕೆ ಅನ್ನುವಂಥದ್ದು ಕೋಲ್ಡ್ ಅಲ್ಲಿ ಕಾಮನ್ ಇರ್ತದೆ. ಆದ್ರೆ ಇದ್ರಲ್ಲಿ ಕೂಡ ಸೇಮ್ ಸ್ನೀಸಿಂಗ್ ಆಗಾಗ ಆಗ್ತಾ ಇರೋದು ಕಾಮನ್, ಆದ್ರೆ ಎರಡರಲ್ಲೂ ಇದ್ದೇ ಇರ್ತದೆ ಸ್ನೀಸಿಂಗು. ಇನ್ನು ವೀಕ್ನೆಸ್ ಅಥವಾ ಜನರಲ್ ವೀಕ್ನೆಸ್, ಟಯರ್ಡ್ನೆಸ್, ಸುಸ್ತಾಗುವಂಥದ್ದು, ಅದು ಕೂಡ ಅಷ್ಟೇ ಈ ಎರಡರಲ್ಲಿ ಕೂಡ ಕಾಮನ್ ಆಗಿ ಕಾಣಿಸ್ಕೊಳ್ಬಹುದು. ಯಾಕಂದ್ರೆ ಈ ಇದು ಕೋಲ್ಡ್ ರನ್ನಿಂಗ್ ನೋಸ್ ಇರ್ತದಲ್ಲ, ರನ್ನಿಂಗ್ ನೋಸು ಇದ್ರಲ್ಲಿ ನಮ್ಮ ಕೋಲ್ಡ್ ಅಲ್ಲಿ ಇರಬಹುದು, ಈ ಸೀಸನಲ್ ಅಲರ್ಜಿಯಲ್ಲಿ ಇರಬಹುದು. ಈ ರನ್ನಿಂಗ್ ನೋಸ್ ಆದ ಹಾಗೆ ಡಿಹೈಡ್ರೇಟು ಆಗ್ತದೆ ದೇಹ, ಡಿಹೈಡ್ರೇಟ್ ಆದ ಹಾಗೆ ನಿಮಗೆ ಸುಸ್ತಾಗುವಂಥದ್ದು ಇದ್ದೇ ಇರ್ತದೆ, ಎರಡರಲ್ಲೂ ಕಾಮನ್ ಅದು. ಇನ್ನು ನೋಸ್ ಬ್ಲಾಕ್ ಅದರಲ್ಲಿ ಕೂಡ ಎರಡರಲ್ಲೂ ಕಾಣಿಸ್ಕೊಳ್ಳುವಂತಹ ಸಿಂಪ್ಟಮ್ ಅದು. ಕೋಲ್ಡ್ ಅಲ್ಲೂ ಇರ್ತದೆ, ಇಲ್ಲಿ ಅಲರ್ಜಿಯಲ್ಲಿ ಕೂಡ ನೋಸ್ ಬ್ಲಾಕ್ ಕಾಣಿಸ್ಕೊಳ್ಳೋ ಚಾನ್ಸ್ ಇರ್ತದೆ. ಇನ್ನು ಕೆಮ್ಮು ಎರಡರಲ್ಲೂ ಇರ್ತದೆ. ಕೆಮ್ಮು ಈ ಅಲರ್ಜಿ ಜಾಸ್ತಿ ಆದಾಗ ಕೆಲವರಿಗೆ ತುಂಬಾ ಕೆಮ್ಮು ಜಾಸ್ತಿ ಆಗ್ತಾ ಬರಬಹುದು. ಇಲ್ಲಿ ಕೋಲ್ಡು ಅಷ್ಟೇ, ನಿಮ್ಗೆ ಮೂಗಿಂದ ಕಫ ಗಟ್ಟಿಯಾದ ಹಾಗೆ ಗಂಟ್ಲಿಗೆ ಇಳಿದಾಗ ಕೆಮ್ಮು ಸ್ಟಾರ್ಟ್ ಆಗ್ತದೆ. ಕೆಮ್ಮು ಸ್ಟಾರ್ಟ್ ಆಗಿ ಕಫ ಅದು ಹೊರಗೆ ಬರ್ತದೆ ಗಂಟ್ಲಿಂದ. ನಾವು ಅದು ಕೂಡ ಕಾಮನ್, ಕೆಮ್ಮು ಕೂಡ ಕಾಮನ್. ಇನ್ನು ಈ ಕೋಲ್ಡ್ ಅದು ವೈರಲ್ ಇನ್ಫೆಕ್ಷನ್. ಅಲರ್ಜಿ ಅನ್ನುವಂಥದ್ದು ವೈರಲ್ ಇನ್ಫೆಕ್ಷನ್ ಖಂಡಿತ ಅಲ್ಲ, ಅದು ಏನಿದ್ರು ಕೂಡ ಎಕ್ಸ್ಟರ್ನಲ್ ಅಲರ್ಜನ್ ಇರಬಹುದು. ಅದು ಮುಖ್ಯವಾಗಿ ಈ ಪರಾಗ ಅಂದ್ರೆ ಪೋಲನ್ ಗ್ರೇನ್ಸ್ ಇರ್ತದಲ್ಲ, ಪೋಲನ್ ಇರಬಹುದು, ಅಥವಾ ಡಸ್ಟ್ ಮೈಟ್ಸ್ ಇರಬಹುದು, ಧೂಳು ಇರಬಹುದು, ಅಥವಾ ಕೆಲವು ಪೆಟ್ ಪ್ರಾಣಿಗಳನ್ನ ನಾವು ಸಾಕ್ತೇವಲ್ಲ ಅದರ ಹೇರ್ಸ್ ಇಂದ ಬಂದದಿರಬಹುದು, ಅಥವಾ ಕೆಲವು ಈ ಕಾಕ್ರೋಚ್ ರೆಸಿಡ್ಯೂ ಅದರಿಂದ ಬಂದದಿರಬಹುದು, ಅದರಿಂದೆಲ್ಲ ಕೂಡ ಅಲರ್ಜಿ ಆಗಬಹುದು. ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಜಾಸ್ತಿ ಅಲರ್ಜಿ. ನಮ್ಮ ದೇಹದಲ್ಲಿ ಹೈಪರ್ ಸೆನ್ಸಿಟಿವ್ ರಿಯಾಕ್ಷನ್ ಆಗಬಹುದು ಎಕ್ಸ್ಟರ್ನಲ್ ಇದರಿಂದ ವಸ್ತುಗಳಿಂದ. ಆದ್ರೆ ನಮ್ಮ ದೇಹದ ಒಳಗೆ ಸಮಸ್ಯೆ ಆಗುವಂಥದ್ದಲ್ಲ ಅದು. ಅದು ಇಮ್ಯುನಿಟಿ ಬರ್ಸ್ಟ್ ಅಂತ ಹೇಳ್ತಾರೆ. ಇಮ್ಯುನಿಟಿ ಹೈಪರ್ ಆಗಿ ರಿಯಾಕ್ಟ್ ಮಾಡುವಂಥದ್ದು ಹೊರಗಿನ ಫ್ಯಾಕ್ಟರ್ಗಳಿಗೆ. ಇನ್ನು ಕಣ್ಣಿನ ಕೆಳಗೆ ಇಲ್ಲಿ ಸ್ವೆಲ್ಲಿಂಗ್ ಇರುವಂಥದ್ದು, ಅದು ಕೂಡ ಕೋಲ್ಡ್ ಅಲ್ಲಿ, ಶೀತದಲ್ಲಿ ಕೆಲವೊಮ್ಮೆ ಅಪರೂಪವಾಗಿ ಹಾಗೆ ಕಾಣಬಹುದು. ಕಣ್ಣೆಲ್ಲ ಕೆಂಪಾಗಿ ನೀರು ಬಂದು ನೀವು ಒರೆಸ್ಕೊಂಡಾಗ ಇಲ್ಲಿ ಕಣ್ಣಿನ ಕೆಳಗೆ ದಪ್ಪ ಆಗಬಹುದು. ಆದ್ರೆ ಅಲರ್ಜಿ ತುಂಬಾ ಎಕ್ಸ್ಪೋಸ್ ಆದ್ರೆ ಅಲರ್ಜಿಗೆ ನಿಮ್ಮ ಇಲ್ಲಿ ಕಣ್ಣಿನ ಕೆಳಗೆ ವಾಟರಿ ಪೌಚ್ ತರ ಅಥವಾ ಸ್ವೆಲ್ಲಿಂಗ್ ನಿಮ್ಗೆ ಖಂಡಿತವಾಗಿ ಕಾಣಿಸ್ಕೊಳ್ಬೋದು ಅಲರ್ಜನ್ಗೆ ಎಕ್ಸ್ಪೋಸ್ ಆದಾಗ ನಿಮ್ಗೆ. ಮತ್ತೆ ಈ ಕಾಮನ್ ಕೋಲ್ಡ್ ಅನ್ನುವಂಥದ್ದು ವೈರಲ್ ಆದ್ರಿಂದ ಒಂದು ವಾರ, 3 ದಿನದಿಂದ ಒಂದು ವಾರ ತಗೊಳ್ತದೆ. ಅದು ಮೆಡಿಸಿನ್ ತಗೊಂಡ್ರು ಕೂಡ, ಮೆಡಿಸಿನ್ ತಗೊಂಡ್ರೆ ಒಂದು ವಾರ, ಮೆಡಿಸಿನ್ ತಗೊಳ್ದಿದ್ರೆ 7 ದಿನ ಅಂತ ಹೇಳ್ತಾರೆ. ಹಾಗೆ ಅದು ಗುಣ ಆಗ್ಲಿಕ್ಕೆ ಅದರದ್ದೇ ಟೈಮ್ ಹಿಡ್ದೇ ಹಿಡೀತದೆ. ವೈರಲ್ ಇನ್ಫೆಕ್ಷನ್ಗೆ ಯಾವುದೇ ಮೆಡಿಸಿನ್ ವರ್ಕ್ ಆಗೋದಿಲ್ಲ. ಅಲರ್ಜಿ ಹಾಗಲ್ಲ, ಅದು ನಿಮ್ಮ ಅಲರ್ಜನ್ ಹೊರಗಿರುವಂತಹ ಎಕ್ಸ್ಟರ್ನಲ್ ಅಲರ್ಜನ್ಗಿಂತ ನೀವು ದೂರ ಬಂದ ತಕ್ಷಣ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗ್ತಾ ಬರ್ತದೆ ಅಲರ್ಜಿದು. ಯಾವುದೇ ಮೆಡಿಸಿನ್ ತಗೊಳ್ಳಿ ತಗೊಳ್ಳದೆ ಇದ್ರೂ ಕೂಡ ಅದು ಅಲರ್ಜನ್ ಎಕ್ಸ್ಪೋಜರ್ ಕಡಿಮೆ ಆದ ಹಾಗೆ ನಿಮ್ಗೆ, ಅಥವಾ ವಾತಾವರಣದ ಚೇಂಜಸ್ಗೆ ನೀವು ಅಡ್ಜಸ್ಟ್ ಆಗೋ ತನಕ, ಅದಾದ್ಮೇಲೆ ಸರಿಯಾಗ್ತಾ ಬರ್ಬೋದು ಅಲರ್ಜನ್ ದೂರ ಆದ ಹಾಗೆ. ಹಾಗೆ ಇನ್ನು ಹೆರಿಡಿಟ್ರಿ ಫ್ಯಾಕ್ಟರ್ ಅಂದ್ರೆ, ಇದು ಹೆರಿಡಿಟ್ರಿ ಫ್ಯಾಕ್ಟರ್ ಕೋಲ್ಡ್ ಅಲ್ಲಿ ಹೆರಿಡಿಟ್ರಿ ಫ್ಯಾಕ್ಟರ್ ಅಂತ ಏನೂ ಇಲ್ಲ. ಈ ಇದ್ರಲ್ಲಿ ನಮ್ಮ ಅಲರ್ಜಿ ಆದ್ರೆ ಅದು ರನ್ ಇನ್ ಫ್ಯಾಮಿಲೀಸ್ ಅಂತ. ಕೆಲವರಿಗೆ ಅಲರ್ಜಿ ನಿಮ್ಮ ಆನ್ಸೆಸ್ಟರ್ಸ್ಗೆ ಇದ್ರೆ ಅದು ನಮಗೂ ಹರಡಬಹುದು, ಅಂದ್ರೆ ಹರಡುದಲ್ಲ, ಅದು ನಮಗೂ ಕೂಡ ಜೀನ್ ಮುಖಾಂತರ ಬರಬಹುದು. ಹಾಗಾಗಿ ಇನ್ನು ನಿದ್ದೆ ಕೂಡ ಅಷ್ಟೇ, ಈ ಎರಡರಲ್ಲೂ ಪುವರ್ ಸ್ಲೀಪ್ ಇದ್ದೇ ಇರ್ತದೆ. ಯಾಕಂದ್ರೆ ಮೂಗು ಬ್ಲಾಕ್ ಆಗಿದ್ರೆ ಕೆಲವೊಮ್ಮೆ ತಲೆನೋವು ಇರಬಹುದು, ಅಕಂಪನಿಡ್ ವಿತ್ ಹೆಡೇಕ್. ಈಗ ಕೋಲ್ಡ್ ಅಲ್ಲಿ ತಲೆನೋವು ಕೂಡ ಕಾಮನ್. ಈ ಅಲರ್ಜಿ ಆದ್ರೆ ತಲೆನೋವೆಲ್ಲ ಅಷ್ಟು ಬರೋದಿಲ್ಲ, ಅದರಲ್ಲಿ ಬರೀ ಸ್ಟಫಿ ನೋಸು, ಕಣ್ಣು ಕೆಂಪಾಗೋದು, ತುರಿಕೆ ಆ ಥರದ್ದೇ ಜಾಸ್ತಿ ಬಿಟ್ರೆ ತಲೆನೋವೆಲ್ಲ ಬರೋದು ಸ್ವಲ್ಪ ಕಡಿಮೆ, ಜ್ವರ ಬರೋದು ಇಲ್ಲ. ಹಾಗಾಗಿ ಈ ಕೋಲ್ಡ್ಗೂ ಮತ್ತೆ ಅಲರ್ಜಿಗೂ ಇರುವಂತಹ ವ್ಯತ್ಯಾಸ ಇದು. ಆದ್ರೆ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ, ಇದು ಅಲರ್ಜಿನೋ ಅಥವಾ ಕೋಲ್ಡ್ ಅಂತ. ಅದಕ್ಕೊಂದು ಕ್ಲಿಯರ್ ಕಟ್ ನಾನೀಗ ಕೊಟ್ಟಿದ್ದೇನೆ ನಿಮಗೆ. ಇನ್ನು ಥೆರಪಿ ವೈಸ್ ಬಂದ್ರೆ ಅದು ಬೇರೆ ಬೇರೆ, ಎರಡಕ್ಕೂ ಕೂಡ ಥೆರಪಿ ಟ್ರೀಟ್ಮೆಂಟ್ ನ್ಯಾಚುರೋಪತಿ ಪ್ರಕಾರ ಬೇರೆ ಆಗ್ತದೆ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ವಿವರಿಸ್ತೇನೆ. ಧನ್ಯವಾದಗಳು.